Prajamata news channel ಅನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಭಾಲ್ಕಿಯಲ್ಲಿ ಲಿಂಗಾಯತರು ಹಾಗೂ ಬೇರೆ ಬೇರೆ ಜಾತಿಯ ಮುಖಂಡರಿಂದ ವಿಶೇಷ ಸಭೆ. ಬಾಲ್ಕಿ ಕುಂಬಾರ್ ಗುಂಡಯ್ಯ ಕಲ್ಯಾಣ ಮಂಟಪದಲ್ಲಿ ಜಾತಿ ಗಣತಿ ಹಾಗೂ ಕಲ್ಯಾಣ ಪರ್ವ ನಿಮಿತ್ತ ಸಭೆ. ಲಿಂಗಾಯತ ಧರ್ಮದ ಪರ ಜಾಗೃತಿ ಮೂಡಿಸಲು ಕರೆ. ಬಾಲ್ಕಿ ಇನ್ನು ಬಾಲ್ಕಿ ಪಟ್ಟಣದ ಕುಂಬಾರ್ ಗುಂಡಯ್ಯ ಕಲ್ಯಾಣ ಮಂಟಪದಲ್ಲಿ ಜಾತಿ ಗಣತಿ ಹಾಗೂ ಕಲ್ಯಾಣ ಪರ್ವ ನಿಮಿತ್ತವಾಗಿ ಮಹತ್ವದ ಸಭೆ ಹಾಗೂ ಪತ್ರಿಕಾಗೋಷ್ಠಿ ನಡೆಯಿತು. ಸಭೆಯನ್ನ ಜಾಗತಿಕ ಲಿಂಗಾಯತ ರಾಷ್ಟ್ರೀಯ ಉಪಾಧ್ಯಕ್ಷರಾದ ಬಸವರಾಜ್ ಬುಳ್ಳಾ ಅವರ ನೇತೃತ್ವದಲ್ಲಿ ರಾಷ್ಟ್ರೀಯ ಬಸವದಳ ಹಾಗೂ ವಿವಿಧ ಬಸವಪರ ಸಂಘಟನೆಗಳ ಮುಖಂಡರು ಸಭೆಯನ್ನ ನಡೆಸಿದರು. ಸಭೆಯಲ್ಲಿ ಮಾತನಾಡಿದ ಬಸವರಾಜ್ ಬುಳ್ಳಾ ಹಾಗೂ ಕಿರಣ್ ಖಂಡ್ರೆಯವರು, ಬರುವ 22ನೇ ತಾರೀಖಿನಿಂದ ಪ್ರಾರಂಭವಾಗಲಿರುವ ಜಾತಿ ಗಣತಿಯಲ್ಲಿ ಪ್ರತಿಯೊಬ್ಬರೂ ಲಿಂಗಾಯತ ಎಂದು ಸ್ಪಷ್ಟವಾಗಿ ನಮೂದಿಸಬೇಕು ಎಂದು ಕರೆ ನೀಡಿದರು. ಜೊತೆಗೆ ಉಪಜಾತಿ ಕಲಂನಲ್ಲಿ ತಮ್ಮ ತಮ್ಮ ಬಣಜಿಗ, ಕುಂಬಾರ, ನೇಕಾರ, ಹೂಗಾರ, ಗಾಣಿಗ ಮುಂತಾದ ಸಮುದಾಯಗಳು ತಮ್ಮನ್ನು ಲಿಂಗಾಯತ ಉಪಜಾತಿ ಎಂದೇ ದಾಖಲಿಸಿಕೊಳ್ಳುವಂತೆ ಇಡೀ ಕರ್ನಾಟಕ ಜನತೆಗೆ ಕರೆ ನೀಡಿದರು. ವೀರಶೈವ ಲಿಂಗಾಯತರು ಅಪ್ಪ ಬಸವಣ್ಣ ಕೊಟ್ಟಂತ ಧರ್ಮವೇ ಲಿಂಗಾಯತ ಧರ್ಮವೂ ಒಪ್ಪಿಕೊಳ್ಳಬೇಕು. ತಾವೂ ಕೂಡ ಲಿಂಗಾಯತ ಎಂದು ಭರಿಸಬೇಕು. ತಾವೂ ಕೂಡ ಮನೆ ಮನೆಗೆ ತೆರಳಿ ಜಾಗೃತಿ ಮೂಡಿಸುವ ಮೂಲಕ ನಾವೆಲ್ಲರೂ ಧಾರ್ಮಿಕ, ಸಾಮಾಜಿಕ ಹಾಗೂ ರಾಜಕೀಯವಾಗಿ ಬಲಿಷ್ಠರಾಗಬೇಕೆಂದು ಮನವಿ ಮಾಡಿದರು. ಸೆಪ್ಟೆಂಬರ್ 5ರಂದು ಬೆಂಗಳೂರಿನ ಅರಮನೆ ಮೈದಾನದಲ್ಲಿ ಭಾರೀ ಲಿಂಗಾಯತ ಸಮಾಜದ ಸಮಾವೇಶ ಹಮ್ಮಿಕೊಳ್ಳಲಾಗಿದ್ದು, ಲಕ್ಷಾಂತರ ಜನರು ಬರುವ ನಿರೀಕ್ಷೆ ಇದೆ ಎಂದು ತಿಳಿಸಲಾಯಿತು. ಪ್ರಮುಖ ಲಿಂಗಾಯತ ಮುಖಂಡರಾದ ಬಸವರಾಜ್ ಬುಳ್ಳಾ, ಕಿಶನ್ ರಾವ್ ಪಾಟೀಲ ಇಂಚುರಕರ, ಕಿರಣ್ ಖಂಡ್ರೆ, ಶ್ರೀಕಾಂತ್ ಬುರಾಳೆ, ಸಂಗಮೇಶ್ ಗಾಮಾ ವಕೀಲರು, ಗುಂಡಪ್ಪ ಸಂಗಮಕರ, ಮಲ್ಲಿಕಾರ್ಜುನ್ ಗೊಣಗಾಪುರಿ, ಶಿವಲಿಂಗಯ್ಯ ಸ್ವಾಮಿ ಹಾಗೂ ಅನೇಕರು ಭಾಗವಹಿಸಿ ಬೆಂಬಲ ವ್ಯಕ್ತಪಡಿಸಿದರು. ಸಭೆಯಲ್ಲಿ ಪಾಲ್ಗೊಂಡ ಎಲ್ಲಾ ನಾಯಕರು ಸಮುದಾಯದ ಏಕತೆ, ಜಾತಿ ಗಣತಿಯಲ್ಲಿ ಸರಿಯಾದ ದಾಖಲೆ ಹಾಗೂ ಮುಂದಿನ ದಿನಗಳಲ್ಲಿ ನಡೆಯುವ ಚಳುವಳಿಗಳ ಬಗ್ಗೆ ಸಂಕಲ್ಪ ವ್ಯಕ್ತಪಡಿಸಿದರು.
ಈಗೂ ಕೂಡ ನಾವು ಇತರೆ ಕಾಲಂನಲ್ಲಿ ಬರೆಸಬೇಕು.
ವರದಿ ಸತೀಶ್ ಕುಮಾರ್ ಕಲಾಂ, ಬೀದರ್.
ನಮ್ದು ಆಲ್ರೆಡಿ ಕರ್ನಾಟಕ ಸರ್ಕಾರ ಲಿಂಗಾಯತ ಧರ್ಮ ಅಂತ ಮಾನ್ಯತೆ ಕೊಟ್ಟಿದೆ. ವೀರಶೈವರು ಕೂಡ ಯಾರು ಬಸವಣ್ಣನ ಒಪ್ತಾರ ಅವರನ್ನು ಕೂಡ ಸೇರಿಸ್ರಿ ಅಂತ ಹೇಳಿ ಮಾನ್ಯತೆ ಕೊಟ್ಟಿದೆ. ಅದಕ್ಕೂ ಕ್ಯಾಬಿನೆಟ್ ಡಿಸಿಷನ್ ಆಗಿದೆ. ಯಾಕಂದ್ರೆ ವರದಿ ಏನಿದೆ ಡಿಸಿಷನ್ ಅಂತ ಅದಕ್ಕೂ ಕ್ಯಾಬಿನೆಟ್ ಡಿಸಿಷನ್ ಆಗಿದೆ. ಏನಂತ ವೀರಶೈವರನ್ನು ಸೇರ್ಬೋದು, ಬಸ್ ಒಂದೇ ಕಂಡೀಷನ್ ಅದ ಅವ್ರಿಗೆ. ನಾವು ಅದು ಇದ್ದೇವು, ನಾವು ಇದು ಇದ್ದೇವು, ಆದಿ ಅನಾದಿ, ನಾವು ಇದ್ರಾಗ ದ್ವಾಪರದಾಗ ಇದ್ದೇವು, ತ್ರೇತಾಯುಗದಾಗ ಇದ್ದೇವು, ಅವೆಲ್ಲ ಬಿಡ್ರಿ. ನೀವು ಬಸವಣ್ಣನವರನ್ನ ಧರ್ಮಗುರು ಸಾಹಿತ್ಯವನ್ನು ಧರ್ಮಗ್ರಂಥ ಒಪ್ಕೊಂಡ್ರೆ ನೀವು ಸೇರ್ರಪ್ಪ ಅಂತ ಹೇಳ್ಯಾರ.
ಸರ್. ಧರ್ಮದ ಧರ್ಮಕ್ಕೆ ಸರ್, ಧರ್ಮಕ್ಕೆ ಮಾನ್ಯತೆ ಕೊಡಕ್ಕೆ ರಾಜ್ಯ ಸರ್ಕಾರಕ್ಕೆ ಅಧಿಕಾರ ಇದೆ ಸರ್?
ಕ್ಯಾಬಿನೆಟ್ ಒಪ್ಪಿಗೆ ಕೊಟ್ಟದು. ಸೇರ್ರಿ. ನೋಡ್ರಿ, ರಾಜ್ಯ ಸರ್ಕಾರ ಪ್ರತಿಯೊಂದು, ಈಗ ಫಾರ್ ಎಕ್ಸಾಂಪಲ್ ಹೇಳ್ತೀನಿ, ಈಗ ಹೇಳ್ತೀನಿ ನಿಮ್ಗೆ, ರಾಜ್ಯ ಸರ್ಕಾರಕ್ಕೆ ಅದನ್ನು ಈಗ ನಾವು ಒಂದು ವೇಳೆ ಏನಾದರೂ ತಪ್ಪಿದೆವು ಸ್ವಲ್ಪ ಅಂದ್ರೆ ಯಾರ್ಯಾರು ದುಶ್ಮನ್ ಇಲ್ಲ ಇಲ್ಲಿ. ನಾವೇನು ಈಶ್ವರ್ ಖಂಡ್ರೆ ದುಶ್ಮನ್, ಈಶ್ವರ್ ಖಂಡ್ರೆ ನಮ್ಮ, ನಾವು ಒಂದೇ ಪಾರ್ಟಿ ಆಗಿದ್ದೆವು, ಅದು ಪ್ರಶ್ನೆ ಇಲ್ಲ. ಇಲ್ಲಿ ಹೇಳತ್ತೀನಿ ನಿಮ್ಗೆ, ಒಂದು ವೇಳೆ ಧರ್ಮದ ಬಂದಾಗ ಎಂಥ ನುಕ್ಸ, ಧರ್ಮಕ್ಕೆ ನುಕ್ಸ, ಯಾಕಂದ್ರೆ 80% ಕೆಲಸ ಮುಗಿದೋಗ್ಯದ. ಅವನವನು ಆ ಬಡ ಮಕ್ಕಳು, ಆ ಐಗಳಂತೂ ಕನ್ಫ್ಯೂಸ್ ಆಗ್ತಾರೆ ಜಾತಿ ಜನ. ಅವ್ರಿಗೆ ವೀರಶೈವ ಅಂತ ಯಾರು ಹೇಳ್ಯಾರ? ನಾಳೆ ಹಿಂಗೆ ಬರ್ಲಾಕ ಹೋಗಿ ಪಾಪ ನಿಮ್ಮ ಮಕ್ಕಳಿಗೆ ಎಫೆಕ್ಟ್ ಆಗ್ತದೆ.
ಸಿದ್ದರಾಮಯ್ಯ ಅವರು ಸರ್ ಕ್ರಿಶ್ಚಿಯನ್ ಲಿಂಗಾಯತ್ ಬರೀರಿ ಅಂತ ಅಂದ್ಯಾರ.
ನೋಡ್ರಿ.
ಮತ್ತು ಕ್ರಿಶ್ಚಿಯನ್ ಒಕ್ಕಲಿಗ ಬರೀರಿ ಅಂತ ಅಂದ್ಯಾರ.
ನೋಡ್ರಿ, ಕೇಳ್ರಿ. ನೀವು ಯಾರು ಸಿದ್ದರಾಮಯ್ಯ ಹೇಳಿಲ್ಲ.
ಈಗ ಅದ ಸರ್, ನಮ್ಮಲ್ಲಿ ವಿಡಿಯೋ ಅದ ಸರ್, ಪೂರ ಅವ್ರು ಹೇಳಿ.
ಯಾರು ನೀವು ಏನಾದ್ರು ಬರೀರಿ ಅಂದ್ರೆ ಯಾರೋ ಕೇಳ್ತಾರಂತ ನಾವು ಬರಿಬೇಕಂದ್ರೆ ಲಿಂಗಾಯತ್ ಬರೀ ಅಂತ ಕಾನ್ಸ್ಟಿಟ್ಯೂಷನ್ನೇ ಹೇಳ್ಯದ. ಯಾರ ಕೇಳಿರ್ತಾರೆ ಕೇಳ್ರಿ, ಹಂಗಿಲ್ಲ, ಯಾರ ಕೇಳಿರ್ತಾರೆ, ಯಾರ ಕೇಳಿರ್ತಾರೆ. ನಿಮ್ಗೆ ನೋಡ್ರಿ, ಭಾರತೀಯ ಸಂವಿಧಾನ ಹಿಂಗಿದೆ. ಈಗ ಎಷ್ಟು ಮಂದಿ ಮುಸ್ಲಿಂ ಪರಿವರ್ತನೆ ಆಗಿಲ್ಲ, ಎಷ್ಟು ಮಂದಿ ಮುಸ್ಲಿಂ ಮತ್ತು ರಾಜ್ಯದ, ಯಾಕಂದ್ರೆ ರಾಜ್ಯದ ಇದು ನಮ್ಮದು ಲಿಂಗ್ವಿಸ್ಟಿಕ್ ಸ್ಟೇಟ್ ಮೇಲೆ ರಾಜ್ಯ ಆಗಿತ್ತು. ಧಾರ್ಮಿಕ ಅಲ್ಲಿ ಹೆಚ್ಚಿಗೆ ಯಾರು ಮಾತಾಡ್ತಾರ ಅವರು ರಾಜ್ಯ ಸರ್ಕಾರಕ್ಕೆ ಹೆಚ್ಚಿನ, ಯಾಕಂದ್ರೆ ಲೋಕ
ಇದ್ದಾರೆ. ಎಲ್ಲ ಮಠಾಧೀಶರ ಒಕ್ಕೂಟದಿಂದ ಅದನ್ನು ಆಗ್ತಾ ಇದೆ. ಅದ್ರ ಕಡೆ ಎಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಬರುವಂಥ 5ನೇ ತಾರೀಕಿಗೆ ಬರುವಂಥವ್ರು ಯಾರಾದ್ರೂ ಇದ್ದರೆ ನಮ್ಗೆ ಸಂಪರ್ಕ ಮಾಡಿರಿ. ನಾವು ಟ್ರೈನ್ ವ್ಯವಸ್ಥೆ ಇದೆ, ಬಸ್ ವ್ಯವಸ್ಥೆ ಮಾಡ್ತಾ ಇದ್ದೇವೆ. ಇಲ್ಲಿಂದೆಲ್ಲ ಬಹಳ ಲಕ್ಷ ಲಕ್ಷ ಜನ ಸೇರ್ತಾ ಇದೆ. ಮತ್ತು ಈ ಬಸವ ಸಂಸ್ಕೃತಿ ಅಭಿಯಾನದ ಮುಖಾಂತರ ಇಡೀ ಕರ್ನಾಟಕ ನಾಡಿಗೆ ಒಂದು ಲಿಂಗಾಯತ ಧರ್ಮ ಎಂಬ ಕ್ಲಿಯರ್ ಕಟ್ ಪಿಕ್ಚರ್ ಹೋಗ್ತಾ ಇದೆ. ಇಡೀ ನಾಡಿನ ಎಲ್ಲ ಮಠಾಧೀಶರು ವೀರಶೈವ ಎಂಬುದು ಧೂಳಿಪಟ ಹೋಗ್ತದ, ಉಳಿಯಲ್ಲ. ಅದು ಸತ್ಯ. ಸೂರ್ಯಚಂದ್ರ ಎಷ್ಟು ಸತ್ಯನದನೋ ಅಷ್ಟೇ ಸತ್ಯ ಲಿಂಗಾಯತ ಧರ್ಮ ಸತ್ಯ. ಲಿಂಗಾಯತ ಧರ್ಮಕ್ಕೆ ಒಪ್ಪಿಕೊಂಡು ವೀರಶೈವರು ಬಂದರ ಅವರಿಗೂ ಕೂಡ ಒಂದು ಮಾನ್ಯತೆ ಇದೆ. ಅದು ನಾಗಮೋಹನ್ ದಾಸ್ ವರದಿಯಲ್ಲಿ ಅಣ್ಣವ್ರು ಹೇಳಿದಂಗೆ ಒಪ್ಕೊಂಡರ ಅವ್ರಿಗೆ ಕೂಡ ಒಂದು ಅವಕಾಶ ಇದೆ. ಮಕ್ಕಳು, ಇವತ್ತು ನಮ್ಮ ಮಕ್ಕಳು ಮೆಡಿಕಲ್ ಕಾಲೇಜ್ ಸೀಟ್ದಿಂದ ವಂಚಿತರಾಗ್ತಾ ಇದ್ದಾರೆ, ಇಂಜಿನಿಯರಿಂಗ್ ಕಾಲೇಜಿಂದ ವಂಚಿತರಾಗ್ತಾ ಇದ್ದಾರೆ. ಯಾವುದೇ ಇವತ್ತಿನ ಪರಿಸ್ಥಿತಿ ಈ ರೀತಿ ಇದೆ. ವೀರಶೈವ ಲಿಂಗಾಯತ ಎಂಬವರು ಬರೆದರ ಸೈನಿಕ ಸ್ಕೂಲಲ್ಲಿ ಸೆಂಟ್ರಲ್ ಬೋರ್ಡಲ್ಲಿ ಹೋಗಿದಾಗ ಅದು ಕಾಲಮ್ಮೇ ಇಲ್ಲ. ಅದು ಇನ್ನು ಲಿಂಗಾಯತ್ ಕಾಲಮ್ ಇದೆ. ಅದಕ್ಕೋಸ್ಕರ ಬರಂತ ಏನು ಜನಗಣತಿಯಲ್ಲಿ ಎಲ್ಲರೂ 11ನೇ ಕಾಲಮ್ದಲ್ಲಿ ಲಿಂಗಾಯತ್ ಅಂತ ಬರೆಸಿ, ಆಮೇಲೆ ನಿಮ್ಮ ಉಪಜಾತಿಗಳು ಕಂಬಾರ ಇದ್ರೆ ಕಂಬಾರ ಬರೆಸ್ರಿ, ಬಣಜಿಗೆ ಇದ್ರೆ ಬಣಜಿಗೆ ಬರೆಸ್ರಿ, ಒಕ್ಕಲಿಗ ಲಿಂಗಾಯತ ಇದ್ರೆ ಒಕ್ಕಲಿಗ ಬರೆಸ್ರಿ, ಗೌಡ ಲಿಂಗಾಯತ ಇದ್ರೆ ಗೌಡ ಲಿಂಗಾಯತ್ ಬರೆಸ್ರಿ.
ಈ ರೀತಿಗಳನ್ನು ನಾನು ಸಮಸ್ತ ಎಲ್ಲ ಪತ್ರಿಕಾ ಬಾಂಧವರಲ್ಲಿ ಮನವಿ ಮಾಡ್ತೀನಿ. ಮತ್ತು ಎಲ್ಲ ಸಮಸ್ತ ಶರಣರಲ್ಲಿ ಕೂಡ ನಾವು ಮತ್ತೆ ಮತ್ತೆ ಇದನ್ನು ಅಭಿಯಾನ ಬುಳ ಅವರು ಹೇಳಿದ ಪ್ರಕಾರ ಮತ್ತೆ ಒಂದು ಸಭೆ ಸೇರ್ತೇವೆ. ಸಭೆ ಸೇರಿಸಿ ಪಾಂಪ್ಲೆಟು, ಕರಪತ್ರಗಳನ್ನು ಜನಜಾಗೃತಿ ಮೂಡಿಸುವಂಥ ಹಳ್ಳಿ ಹಳ್ಳಿಗಳಿಗೆ ಹೋಗಿ ನಾವು ಜನಜಾಗೃತಿ ಅಭಿಯಾನ ಮಾಡ್ತೇವೆ ಲಿಂಗಾಯತ್ ಬರ್ಸ್ಕಂತ ಹೇಳಿ ನಾನು ಎರಡು ಮಾತಿಗೆ. ಮತ್ತು ಈ ಕಾರ್ಯಕ್ರಮಕ್ಕೆ ಆಗಮಿಸಿದಂಥ ಎಲ್ಲ ಪತ್ರಿಕಾ ಬಾಂಧವರಿಗೆ, ಹಿರಿಯರಿಗೆ, ನಮ್ಮ ಜಾಗತಿಕ ಲಿಂಗಾಯತ್ ತಾಲೂಕಾಧ್ಯಕ್ಷ ಮುರೈಯಣ್ಣವರಿಗೆ ಹಾಗೂ ಪತ್ರಿಕಾ ನಮ್ಮ ಹಿರಿಯರಂತ ಕಿಶನ್ ರಾವ್ ಪಾಟೀಲ್ ಅವರು ಕೂಡ ನಮ್ಮ ಲಿಂಗಾಯತ ಸಮಾಜಕ್ಕೆ ಸಹಕಾರ ಕೊಟ್ಟಿದ್ದಾರೆ. ಅವರಿಗೂ ಕೂಡ ನಾನು ವಂದನೆ ಸಲ್ಲಿಸ್ತೀನಿ. ಮತ್ತು ಈ ಕಾರ್ಯಕ್ರಮಕ್ಕೆ ಕೇಂದ್ರ ಬಿಂದು ಅಂತ ನಮ್ಮ ಬಸವರಾಜ್ ಬುಳ್ಳ ಅವರು ಬಂದು ಪತ್ರಿಕಾ ಪ್ರಕಟಣೆ ನಡೆಸಿಕೊಟ್ಟಿದ್ದಂಥ ಅವರಿಗೂ ಕೂಡ ಧನ್ಯವಾದ. ಬೀದರಿಂದ ಆಗಮಿಸಿದಂಥ ಎಲ್ಲ ಶರಣರಿಗೆ ಎಲ್ಲರಿಗೆ ಅನಂತ ಶರಣು ಶರಣಾರ್ಥಿ ಹೇಳಿ, ಸ್ವಲ್ಪ ಅಲ್ಪ ಉಪಹಾರ ಇದೆ, ಉಪಹಾರ.
Praja Math News ಪತ್ರಿಕೆ ಹಾಗೂ ವೆಬ್ಸೈಟ್ ಹಿಂದಿ ಭಾಷೆಯಲ್ಲಿ ಪ್ರಕಟವಾಗುವ ಭಾರತದ ಪ್ರಮುಖ ಸಂಸ್ಥೆಗಳಲ್ಲಿ ಒಂದಾಗಿದೆ. ಮೊಬೈಲ್ ಮತ್ತು ಡಿಜಿಟಲ್ ಪ್ರಕಾಶನದಲ್ಲಿ ನಾಯಕರಾಗಿ ನಾವು ವಿಭಾಗಗಳಾದ್ಯಂತ ವಿಷಯವನ್ನು ಪ್ರಕಟಿಸುತ್ತೇವೆ ಮತ್ತು ಸುದ್ದಿ, ಜ್ಯೋತಿಷ್ಯ, ಆಧ್ಯಾತ್ಮಿಕ, ಧಾರ್ಮಿಕ ಮತ್ತು ಮನರಂಜನಾ ವಿಷಯಗಳಲ್ಲಿ ನಾಯಕರಾಗಿದ್ದೇವೆ. ಕೇವಲ ರಾಜಕೀಯ ಖಾರವಾದ ಮಾಹಿತಿ ನೀಡುವುದಷ್ಟೇ ಅಲ್ಲ, ಅವರಲ್ಲಿ ವೈಜ್ಞಾನಿಕ ಆಸಕ್ತಿಯನ್ನು ಹೆಚ್ಚಿಸುವ ರೀತಿಯಲ್ಲಿ ಸುದ್ದಿಗಳನ್ನು ಸಮಾಜದ ಮುಂದೆ ಇಡುವುದು ನಮ್ಮ ಉದ್ದೇಶ. ನಾವು ಸಮಾಜಕ್ಕೆ ಅಂತ ಮಾಹಿತಿಯನ್ನು ನೀಡಲು ಬಯಸ್ತೇವೆ. ಅದು ಅವುಗಳನ್ನು ಗಂಭೀರವಾಗಿ ಪರಿಗಣಿಸಬೇಕು, ನವೀಕರಿಸಲು ಮಾತ್ರವಲ್ಲ, ಸರಳವಾದ ಆದರೆ ಗಂಭೀರವಾದ ಪದಗಳಲ್ಲಿ ಸಾರ್ವಜನಿಕರ ಅನುಕೂಲಕ್ಕಾಗಿ ಸಾರ್ವಜನಿಕರ ಸುದ್ದಿಗಳನ್ನು ಸಾರ್ವಜನಿಕರಿಗೆ ತಲುಪಿಸಬೇಕು ಎಂಬುದು ನಮ್ಮ ಪ್ರಯತ್ನವಾಗಿದೆ.